ನಮ್ಮ EPS95 ನಿವೃತ್ತ ಸ್ನೇಹಿತರೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಅಂತ ಹೇಳಕ್ ನನಗೇನು ಮಾತು ಬರ್ತಾ ಇಲ್ಲ. ಯಾಕಂತಂದ್ರೆ ಆ ಗೌರಿ ಗಣೇಶ ಹಬ್ಬದ ಆ ಗಣಪತಿ ಬಪ್ಪ ಮೊಬ್ರೆ ಅಂತ ಹೇಳ್ತಾರಲ್ಲ, ಆ ಗಣಪತಿ ಸ್ವಾಮಿ ಈ ಭ್ರಷ್ಟ PF ಅಧಿಕಾರಿಗಳು ಮತ್ತೆ ಕೇಂದ್ರ ಸರ್ಕಾರದ ಇದಕ್ಕೆ ನಮ್ಮ PF pension ಸಂಬಂಧಪಟ್ಟ ಮಿನಿಸ್ಟರ್ಗಳಿದಾರಲ್ಲ, ಅಂತವ್ರಿಗೆ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಅಂದ್ಬಿಟ್ಟು ಬೇಡ್ಕೊಂತ ಇದೀನಿ ಸ್ವಾಮಿ. ಮುಖ್ಯವಾಗಿ ಇದೇ ತಿಂಗಳು 4-5ರಲ್ಲಿ ಎಷ್ಟೋ ಜನ ನಮ್ಮ ಕರ್ನಾಟಕದ ಸುಮಾರು ಒಂದು 600-650 ಜನ ಡೆಲ್ಲಿಗೆ ಹೋಗಿದ್ದಾರೆ. ಎಲ್ಲ 60-65 ಮೇಲ್ಪಟ್ಟ ಯುವಕರೇ. ಹೋಗಕ್ಕೆ 3 ದಿವಸ, ಬರೋಕ್ಕೆ 3 ದಿವಸ, ಪ್ಲಸ್ ದುಡ್ಡು ಖರ್ಚು ಕನಿಷ್ಠ ಪಕ್ಷ ಅಂದ್ರೆ ಒಂದು 8-10 ಸಾವಿರ ಹೋಗಿದ್ದಾರೆ. ಇಲ್ಲಿ ಬಂದಿರೋರಲ್ಲಿ ಡೆಲ್ಲಿಗೆ ಹೋಗಿರೋರು ಇರ್ತಾರೆ. ಅವರೆಲ್ಲರಿಗೂ ಹೃದಯ ಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾಕಂತಂದ್ರೆ ಡೆಲ್ಲಿ ಇಲ್ಲೇನು ಹತ್ರ ಇಲ್ಲ, 3 ದಿವಸ ಪ್ರಯಾಣ, ಹೋಗೋದು 3 ದಿವಸ, ಬರೋದು 3 ದಿವಸ. ಆದ್ರೆ ಯಾವುದೋ ಒಂದು ಉದ್ದೇಶ ಅಂತ ಏನು, ನಮ್ಮ National Education Committee, NAC committee, ರಾಷ್ಟ್ರೀಯ ಸಂಘರ್ಷ ಸಮಿತಿ, ಅದರ ಮುಖ್ಯಸ್ಥರಾದಂತ ಕಮಾಂಡರ್ ಅಶೋಕ್ ರಾವತ್ ರವರು ಒಂದು ಕರೆ ಕೊಟ್ಟರ ಟೀಮ್ ಏನಿದೆ ಅದು 2 ತಿಂಗಳ ಮೊದಲೇ ಡಿಸೈಡ್ ಮಾಡಿದ್ರು. ಯಾಕಂದ್ರೆ ಇದು ಹಿಂದೆ ಕೂಡ 2003ರಲ್ಲಿ, 2004ರಲ್ಲಿ, 2005ರಲ್ಲಿ ಕೂಡ ಪ್ರಯತ್ನ ಮಾಡಿದರು. ಏನಂತಂದ್ರೆ ಇವರೆಲ್ಲ ವಯಸ್ಸಾಗಿರೋರು, ಏನೋ ಒಂದು 4 ಮಾತು ಹೇಳಿದ್ರೆ ಸಾಕು ಸುಮ್ಮನೆ ಆಗ್ಬಿಡ್ತಾರೆ ಅಂತ ಅನ್ನೋದು ನಮ್ಮ ವೀಕ್ನೆಸ್ ಆ ಕೇಂದ್ರ ಸರ್ಕಾರಕ್ಕೆ ಗೊತ್ತಾಗ್ಬಿಟ್ಟಿದೆ. ಅದೇ ಒಂದು ನೆಪದಲ್ಲೇ ಈ 3 ಸಾರಿ ಕೂಡ ಏನೋ ಒಂದು ನೆಪ ಹೇಳ್ಬಿಟ್ಟು, ಬೇಡ ನೀವೆಲ್ಲ ವಯಸ್ಸಾಗಿರೋರು, ಉಪವಾಸ ಸತ್ಯಾಗ್ರಹ ಮಾಡಬೇಡಿ, ಸ್ಟ್ರೈಕ್ ಮಾಡಬೇಡಿ, ನಿಮ್ಮ ಏನು ಬೇಡಿಕೆ ಇದೆ 7,500 ರೂಪಾಯಿ ಪ್ಲಸ್ DA ಏನಿದೆ ಬೇಡಿಕೆ, ಅದನ್ನ ನಾವು ಮಾಡಿಕೊಡ್ತೀವಿ, ಸಾಧ್ಯವಾದಷ್ಟು ಮಾಡಿಕೊಡ್ತೀವಿ ಅಂತ ಇದೇ ನೆಪ ಹೇಳ್ಕೊಂತ ತಳ್ತಾ ಬಂದ್ರು. ಆದ್ರೆ ಈ ತಿಂಗಳು 4-5ನೇ ತಾರೀಕು ಉಪವಾಸ ಸತ್ಯಾಗ್ರಹ ಮಾಡೇ ತೀರ್ತೀವಿ, ಏನು ನಮ್ಮ ಬೇಡಿಕೆ ಈಡೇರಿಸುವವರೆಗೂ ನಾವು ಎದ್ದು ಬರಲ್ಲ ಅನ್ನುವ ಒಂದು ದೃಢ ಸಂಕಲ್ಪದಿಂದ ನಮ್ಮ ನಾಯಕರು 4-5ನೇ ತಾರೀಕು ಕರೆ ಕೊಟ್ಟರು. ಆ ಒಂದು ಕರೆಗೆ ಕೊಟ್ಟು ಸುಮಾರು ಜನ ಎಲ್ಲಾ ರಾಜ್ಯಗಳಿಂದ ಕೂಡ ಹೋಗಿ 4ನೇ ತಾರೀಕು 5ನೇ ತಾರೀಕು ಅಲ್ಲಿದ್ದು ಬಿಟ್ಟು ಬಂದಿದ್ದಾರೆ. ಆದ್ರೆ ನಮ್ಮ ನಾಯಕರು ಹೇಳ್ದಂಗೆ ಅದಕ್ಕೆ ಸಂಬಂಧಿಸಿದ ಏನಿದ್ದಾರೆ PF ಆಫೀಸ್ನವರು ನಮ್ಮ ಶತ್ರುಗಳು, ಅದು ಎರಡು ಮಾತಿಲ್ಲ. ಮೊದಲು ಶತ್ರು ಯಾರು ಅಂದ್ರೆ PF ಅಧಿಕಾರಿಗಳೇ, ದಾರಿ ತಪ್ಪಿಸ್ತಾ ಇರೋರು ಇವರೇ, ಆಮೇಲೆ ಮಂತ್ರಿ ಮಹೋದಯರು, ಕೇಂದ್ರ ಸರ್ಕಾರದವರು. ನಮ್ಮ ನಾಯಕರು ಹೇಳಿದಂಗೆ ಪ್ರತಿಯೊಬ್ಬರನ್ನೂ ನಾವು ಭೇಟಿಯಾಗಿದ್ದೀವಿ, ಪ್ರತಿಯೊಬ್ಬರಿಗೂ ಮೆಮೊರಾಂಡಮ್ ಕೊಟ್ಟು ಕೈ ಮುಗಿದು, ಸ್ವಾಮಿ ನಾವು 70ರಿಂದ 78 ಲಕ್ಷ ಜನ ಇದ್ದೀವಿ, ಜಾತಕ ಪಕ್ಷಿಗಳಂತೆ ಮೇಲೆ ನೋಡ್ತಾ ಇದ್ದೀವಿ, ಏನಾದ್ರೂ ಕೊಡಿ, ನಮ್ಮ ಜೀವನೋಪಾಯಕ್ಕೆ ಎರಡು ಹೊತ್ತು ಊಟಕ್ಕೆ ಕೊಡಿ ಸಾಕು, ಐಷಾರಾಮಿ ಇದು ಏನಿಲ್ಲ ಬೇಡ, ಅದು ಬೇಡ. 15-20 ಸಾವಿರ ಯಾರು ಕೇಳ್ತಾ ಇಲ್ಲ, ಬರೀ 7,500 ಹೋಗ್ಲಿ. 7,500ನೇ ಗೆರೆ ಹಿಡ್ದಂಗೆ ಯಾರು ನಮ್ಮ ನಾಯಕರು ಡಿಮ್ಯಾಂಡ್ ಇಟ್ಟಿಲ್ಲ, ಅಷ್ಟು ಕೇಳ್ತಾ ಇದ್ದಾರೆ. ಅದ್ರ ಮೇಲೆ ಅಂದ್ರೆ ಒಂದ್ 500, 1000, 2000 ಕಡಿಮೆ ಕೊಡ್ತೀರಾ ಕೊಡಿ, ಅದಾದ್ರೂ ಕೊಡಿ ಅಂತ ಅಂದ್ಬಿಟ್ಟು 8 ವರ್ಷಗಳಿಂದ ಒಂದು ಕಡೆ ಕೋರ್ಟ್ನಲ್ಲಿ, ಇನ್ನೊಂದು ಕಡೆ ವರ್ಷಕ್ಕೆ 2 ಸಾರಿ 3 ಸಾರಿ ಸಂಸತ್ ಅಧಿವೇಶನ ಡೆಲ್ಲಿಯಲ್ಲಿ ಮೀಟಿಂಗ್ಗಳು, ಉಪವಾಸ ಸತ್ಯಾಗ್ರಹಗಳು, ಮನವಿ ಕೊಡೋದು ಇವೆಲ್ಲ ಮಾಡ್ತಾ ಬಂದಿದ್ದಾರೆ. ಇವ್ರಿಗೇನಾದ್ರೂ ಮನುಷ್ಯತ್ವ ಇದ್ರೆ, ಮನುಷ್ಯತ್ವ ಎಲ್ಲ ಮನುಷ್ಯರಲ್ಲ ಅಂತ ಅಂದ್ಬಿಟ್ಟು ಹೇಳ್ಕೋಬಹುದು ಅವ್ರನ್ನ. ಮನುಷ್ಯರೇ ಅಲ್ಲ ಅವರು. ಯಾಕಂದ್ರೆ ಹಿರಿಯ ಜೀವಿಗಳು ಅಂತ ಎಲ್ಲರಿಗೂ ಗೊತ್ತು. ಪೆನ್ಷನ್ ಯಾರು ಕೇಳ್ತಾರೆ? 60 ವರ್ಷ ಮೇಲ್ಪಟ್ಟವರು. ನಾವೆಲ್ಲ 60 ವರ್ಷ 70 ವರ್ಷನಪ್ಪ ಯಾರು ಬಿಡಿಯಾಗಿ ಹೇಳ್ಕೊಳ್ಳುವ ಅವಶ್ಯಕತೆ ಇಲ್ಲ, ಆ ಅವಶ್ಯಕತೆ ಇಲ್ಲ. ಏನಂತಂದ್ರೆ ಎಲ್ಲ ರಿಟೈರ್ಡ್ ಎಂಪ್ಲಾಯ್ಸ್ ಅಂದ್ರೆ 60 ವರ್ಷ ಮೇಲ್ಪಟ್ಟವರು ಅಂತ, 60 ವರ್ಷ ಮೇಲ್ಪಟ್ಟನವರು ಅಂತಂದ್ಬಿಟ್ಟು. ಹಿರಿಯ ಜೀವಿಗಳು ಇಷ್ಟೊಂದು ಜನ ಇದ್ದಾರ, ಇಷ್ಟು ಲಕ್ಷಾಂತರ ಜನ ಇದ್ದಾರಲ್ಲ ದೇಶದಲ್ಲಿ. ಇವತ್ತು 1000, 1200, 1500 ರೂಪಾಯಿ ಅವ್ರ ಜೀವನ ಹೇಗೆ ಸಾಧಿಸ್ತಾರೆ, ಹೇಗೆ ಸಾಗಿಸ್ತಾರೆ? BP, sugar, gastric, ಹಾಳು ಮುಳು ಎಲ್ಲಾ ಕಾಯಿಲೆಗಳು ಇರ್ತಕ್ಕಂಥವ್ರು 60 ವರ್ಷ ಮೇಲ್ಪಟ್ಟು. ಕನಿಷ್ಠ ಪಕ್ಷ ಕನಿಷ್ಠ ಜ್ಞಾನ ಕೂಡ ಇಲ್ಲ ಸ್ನೇಹಿತರವರಿಗೆ. ಅದಕ್ಕೋಸ್ಕರ ನಮ್ಮ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ನಾಯಕರು ಅನೇಕ ಹೋರಾಟಗಳನ್ನ ಮಾಡ್ತಾ ಬಂದಿದ್ದಾರೆ. ಅದಕ್ಕೆಲ್ಲ ನೀವು ನಾವೇ ಸಾಕ್ಷಿ. ಎಲ್ಲಾ ಕಡೆ ಬರ್ತಾ ಇದ್ದೀವಿ. ಪ್ರತಿಯೊಂದು ತಿಂಗಳು PF office ಮುಂದೆ ಇಲ್ಲಿ ಬಂದು ನಾವು ಧರಣಿ ಮಾಡ್ತಾ ಇದ್ದೀವಿ, ಮೆಮೊರಾಂಡಮ್ ಕೊಡ್ತಾ ಇದ್ದೀವಿ, ಹಿರಿಯ ಅಧಿಕಾರಿಗಳ ಕೈ ಮುಗಿದು ಕೇಳ್ಕೊಂತ ಇದ್ದೀವಿ. ಇದೇ ರೀತಿ ರಾಷ್ಟ್ರೀಯ ಮಟ್ಟದಲ್ಲಿ ಡೆಲ್ಲಿಯಲ್ಲಿ ಕೂಡ ಸಂಬಂಧಿತವ್ರನ್ನ ಕೈ ಮುಗಿದು ಕೇಳ್ಕೊಂತ ಇದ್ದಾರೆ. ಆದ್ರೂ ಏನೂ ಪ್ರಯೋಜನ ಇಲ್ಲ ಅಂತ ಅಂದ್ಬಿಟ್ಟು ನಮ್ಮ ನಾಯಕರ ಬಾಯಿಂದನೇ ಬಂತು. ಅದಕ್ಕೋಸ್ಕರ ಈಗ ಮುಂದಿನ ದಿನಗಳಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರನ್ನ ಒಂದು ವಿನಂತಿ ಮಾಡ್ಕೊಂತೀನಿ. ನಾವು ಹೋಗ್ತಾ ಇರುವ ಹೋರಾಟದ ದಾರಿ ಏನಾದ್ರೂ ಸರಿಯಾಗಿಲ್ವೇನೋ ಅಂತ ಅನಿಸ್ತದೆ. ಅಂದ್ರೆ ಅವ್ರು ಹೋಗ್ತಾ ಇರೋ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ದಾರಿ ಏನಾದ್ರು ಸರಿಯಾಗಿಲ್ವೇನೋ, ಬೇರೆ ದಾರಿ ಯಾವ್ದಾದ್ರು ಹೊಸ ಮಾರ್ಗಗಳಲ್ಲೇ ಹುಡುಕ್ಬೇಕಂತ ಅವರಲ್ಲಿ ನಾವು ಮನವಿ ಮಾಡ್ಕೊಂತ ಇದ್ದೀನಿ. ಏನು ಹೋರಾಟದ ದಾರಿ, ಈ ಹೋರಾಟ ಇದೆಯಲ್ಲ, ಮನವಿ ಪತ್ರಗಳು ಕೈ ಮುಗಿದು ಎಲ್ಲ ಮಾಡ್ಕೊಂತ ಬಂದಿದ್ದೀವಿ. ಪ್ರತಿಯೊಂದು ಜಿಲ್ಲೆಯಲ್ಲೂ ಪ್ರತಿಯೊಂದು MP ಗೂ ಕೈಕಾಲು ಮುಗಿದು ಮನವಿ ಪತ್ರ ಕೊಡ್ತಾ ಬಂದಿದ್ದೀವಿ. ಮೂರು ಮೂರು ಸಾರಿ ಕೊಟ್ಟಿದ್ದೀವಿ, ಏನೂ ಪ್ರಯೋಜನ ಇಲ್ಲ. 28 ಜನ ಇದ್ರು ಕೂಡ ಒಬ್ಬರನ್ನ ಬಿಟ್ಟು 27 ಜನ ಅದು ಏನ್ ನೀವು ಸತ್ತಿದ್ದೀರಾ ಬದುಕಿದ್ದೀರಾ ಅಂತ ಕೂಡ ಕೇಳ್ತಾ ಇಲ್ಲ. ನಮ್ಮ ಇದ್ರಲ್ಲಿ ಮನವಿ ಪತ್ರ ಆಫೀಸ್ಗೆ ಹೋಗಿದ್ವಿ, ಅವ್ರ ಮನೆಗೆ ಹೋಗಿದ್ವಿ, ಹೊರಗಡೆ ಹೋಗಿದ್ದಾರೆ ಅಂತಂದ್ರೆ ಅವ್ರು ಬರುವವರೆಗೂ ಕಾಯ್ಕೊಂಡಿದ್ದು ನಮ್ಮ ಸ್ನೇಹಿತರು, ನಿವೃತ್ತ ಸ್ನೇಹಿತರೆಲ್ಲ ಬಂದು ಮೆಮೊರಾಂಡಮ್ ಕೊಟ್ಟು ಬಂದಿದ್ದೀವಿ. ಆದ್ರೆ ಬೇರೆ ರಾಜ್ಯದವರು 27, 28 ಜನ ಬಂದಲ್ಲಿ ಏನಪ್ಪಾ ನೀವು ಯಾವ ತರ ಏನ್ ಸಮಸ್ಯೆ, ಎಲ್ಲ ಹಿರಿಯರಲ್ಲಿ ಬಂದಿದ್ದಾರೆ ಅಂತ ಸೌಜನ್ಯಕ್ಕಾದ್ರೂ ಮಾತಾಡಿಸ್ಬಿಟ್ಟು ಹೋಗಿದ್ದಾರೆ. ಅವ್ರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ಬೇಕು ಸ್ನೇಹಿತರೆ. ಅದೇ ನಮ್ಮ ರಾಜ್ಯದವರು 28 ಜನ ಇದ್ರು ಕೂಡ ಒಬ್ಬರಾದ್ರೂ ಆ ಕಡೆ ನೋಡ್ಲಿಲ್ಲ ಅಂತಂದ್ರೆ 2 ದಿವಸ ಅಲ್ಲಿ ಸತ್ಯಾಗ್ರಹ ಹಾಕೊಂಡು ಅವ್ರು ಮನುಷ್ಯರನ್ನ ಬೇಕಾ ಏನನ್ಬೇಕು ನೀವೇ ಹೇಳಿ. ಅದಕ್ಕೋಸ್ಕರ ಹೋರಾಟದ ನಾವು ಏನು ನಮ್ಮ ನಾಯಕರು ಒಂದು ದಾರಿ, ಹೋರಾಟದ ದಾರಿ ಏನು ಹಾಕೊಂಡಿದ್ದಾರೆ, ಆ ದಾರಿನ ಸ್ವಲ್ಪ ಇನ್ನೊಂದು ಮಾರ್ಗದಲ್ಲಿ ಟೆಕ್ನಿಕಲ್ ಆಗಿ ಯೋಚನೆ ಮಾಡಿ ಎಲ್ಲಾರು ಯೋಚನೆ ಮಾಡಿ ಕುಂತು ಆ ಹೋರಾಟ ದಾರಿಯನ್ನು ಹೊಸದಾಗಿ ಒಂದು ಹೋರಾಟಕ್ಕೆ ಏನಾದ್ರು ನಾಂದಿ ಆಡ್ಬೇಕಂತ ಹೇಳುತ್ತಾ, ಮುಂದಿನ ತಿಂಗಳು ನಮ್ಮ ಫ್ರೀಡಂ ಪಾರ್ಕ್ ಅಲ್ಲಿ ನಮ್ಮ ರಾಜ್ಯದಿಂದ ಅನೇಕ ನಮ್ಮ ನಿವೃತ್ತರಿದ್ದಾರೆ. ಅದರಲ್ಲಿ ಜಾಸ್ತಿ ನಮ್ಮ KSRTC ಅವರೇ ಇದ್ದಾರೆ. ಜಾಸ್ತಿ ಎಲ್ಲಿ ಹೋದ್ರು ಅಷ್ಟೇ, ಅಂದ್ರೆ ಬೇರೆಯವರು ಬಂದಿಲ್ಲ ಬರಲ್ಲ ಅಂತ ಉದ್ದೇಶ ಅಲ್ಲ, ಆದ್ರೆ ಬಹಳ ಕಡಿಮೆ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಬೇರೆ ಸುಮಾರು 3-3.5 ಲಕ್ಷ ಜನ ಮೇಲಿದ್ದಾರೆ ಅಂತ ನಮ್ಮ ಅಂಕಿಅಂಶ ತಿಳಿಸ್ತಾ ಇದೆ ನಮ್ಮ ರಾಜ್ಯದಲ್ಲೇ. ಆದ್ರೆ ಅಲ್ಲಿ ಸೇರ್ತಾ ಇರೋದು ಬರೀ 90 ಭಾಗ ನಮ್ಮ KSRTC BMTC ಅವರೇ. ಆದ್ರೆ ಇದ್ಯಾಕೋ ಅವ್ರಿಗೆ ಗೊತ್ತಾಗ್ತಾ ಇಲ್ವಾ, ಅಥವಾ ಅವ್ರಿಗೇನಾದ್ರೂ ಪೆನ್ಷನ್ ಬೇಡವಾ, ಅಥವಾ ಹೋರಾಟಕ್ಕೆ ಏನಾದ್ರೂ ಈ ವಯಸ್ಸೇನ ಅಡ್ಡ ಅಂತ ಅಂದ್ಬಿಟ್ಟು ಯಾಕೆ ಬೇಡಪ್ಪ ಅಂತ ಯಾರೋ ಗೊತ್ತಾಗ್ತಾ ಇಲ್ಲ. ಆದ್ರೂ ಕೂಡ ನಾವು ಯಾರು ಭಯಪಡೋ ಅವಶ್ಯಕತೆ ಇಲ್ಲ. ನಮ್ಮ ಬೆನ್ನೆಲುಬಾಗಿ ನಮ್ಮ ನಾಯಕರಿದ್ದಾರೆ, ರಾಷ್ಟ್ರೀಯ ನಾಯಕರಿದ್ದಾರೆ. ಕಮಾಂಡರ್ ಅಶೋಕ್ ರಾವತ್ ಅವರ ನೇತೃತ್ವದಲ್ಲಿ ನಡೀತಕ್ಕಂತ ಪ್ರತಿಯೊಂದು ಹೋರಾಟವು ನಮಗೋಸ್ಕರ ನಿಮಗೋಸ್ಕರ ಸ್ನೇಹಿತರೆ. EPS95 ಅಲ್ಲಿ ಏನ್ ಅವರು ಬೇಡಿಕೆ ಇಟ್ಟಿದ್ದಾರೆ, ಆ ಬೇಡಿಕೆಯನ್ನು ಈಡೇರುವವರೆಗೂ ನಾವು ಪಕ್ಕಕ್ಕೆ ಹೋಗಲ್ಲ ಅಂತ ಅಂದ್ಬಿಟ್ಟು ತೀರ್ಮಾನ ಮಾಡಿದ್ದಾರೆ. ಅದಕ್ಕೋಸ್ಕರ ಯಾರು ಎದ್ಕೊಂಡ್ಬೇಡಿ, ಬೇಜಾರು ಮಾಡ್ಕೋಬೇಡಿ. ಅಯ್ಯೋ ಏನಪ್ಪ ಅದೇ ರಾಗ ಅದೇ ರಾಡು ಅಂತ ಅಂದ್ಬಿಟ್ಟು ಎಲ್ಲಾ ಕಡೆ ಬರ್ತದೆ. ಆದ್ರೆ ಒಂದು ಸಾರಿ ಬರುವುದಲ್ಲ, ನಮಗೆ ಇಷ್ಟು ಲಕ್ಷ ಇಷ್ಟು ಸಾವಿರ ಕೋಟಿ ಬೇಕು ಅಂತಂದ್ರೆ ಉಪಯೋಗ ಏನಿದೆ ಅವ್ರಿಗೆ? ಬೇರೆ ತರಕಾದ್ರೆ ಲಕ್ಷ ಕೋಟಿ ಬೇಕಾದ್ರೆ ಸ್ಯಾಂಕ್ಷನ್ ಮಾಡ್ತಾರೆ. ಆದ್ರೆ ನಾವು ನಮಗ್ ಕೊಡ್ತಕ್ಕಂಥ ಪೆನ್ಷನ್ ಹಣದಿಂದ ಅವ್ರಿಗೇನೂ ಲಾಭ ಇಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಇದಕ್ಕೆ ವಿಳಂಬ ಮಾಡ್ತಾ ಇದ್ದಾರೆ. ಇದು ಸಾಕಷ್ಟು ಟೈಮ್ ಬಂತು, ನಮ್ಮ ಇವರು ಕಮಿಷನರ್ ಬಂದಿದ್ದಾರೆ. ಅದಕ್ಕೋಸ್ಕರ ಈ ನಾಲ್ಕು ಮಾತು ನಾನು ಮಾತಾಡಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಒಂದ್ಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.